Hello guys, welcome back my new vlog. ಬೆಳಿಗ್ಗೆ ಬೆಳಿಗ್ಗೆನೆ ಜೋರು ಮಳೆ ನೋಡಿ, ವೆದರ್ ಎಲ್ಲ ಹೇಗಾಗಿದೆ ನೋಡಿ. ಫುಲ್ ಮಳೆ ಇವತ್ತು. 2 ದಿನ ಆಯಿತು ಸ್ಟಾರ್ಟ್ ಆಗಿ ಮಳೆ ಜೋರು. ಹೊರಗಡೆ ಹೋಗಲಿಕ್ಕೆ ಮನಸ್ಸಿಲ್ಲ ಇವತ್ತು, ಅಷ್ಟು ಜೋರು ಮಳೆ ಉಂಟು. ವೆದರ್ ನೋಡಿ, ನಿನ್ನೆ ಮೊನ್ನೆ ಎಲ್ಲ ಮಳೆ. ಇವತ್ತು ನಮಗೆ ಕಾಫಿಗೆ ಓಡ್ಪಾಳೆ ನೋಡಿ, ಕರುಮ್ ಕುರುಮ್ ಓಡ್ಪಾಳೆ. ಮಳೆ ನೋಡಿ ಜೋರು. ಜೋರು ಮಳೆ. ಬಾಳೆ ಎಲೆ ಎಲ್ಲ ಹೇಗಾಗಿದೆ ನೋಡಿ, ಎಲ್ಲ ಹೋಗಿದೆ. ನೋಡಿ ಇಲ್ಲಿ ಬಾಳೆಗೊನೆ ನೋಡಿ ಒಂದು. ಭಾಗ್ಯ, ಭಾಗ್ಯ, ಓ ಭಾಗ್ಯ, ಇಂಚಿಂಚಿ ನೀನೆಲ್ಲ ಭದ್ರನು ಭದ್ರತೆ ನೋಡ್ತಾ ಉಂಟು ತಿರುಗಿ ತಿರುಗಿ. ಸ್ವಲ್ಪ ಮಳೆ ಕಮ್ಮಿ ಆಗಿದೆ ಈಗ ನೋಡಿ, 1 ಗಂಟೆ ಆಯಿತು. ಬನ್ನಿ ಹೋಗಿ ಊಟ ಮಾಡ್ಲಿಕ್ಕೆ ಹೋಗುವ, ಊಟ ಮಾಡ್ಲಿಕ್ಕೆ ಹೋಗುವ ತಿನ್ನಲಿಕ್ಕೆ ನೋಡಿ. ಸಿಹಿರುಚಿ ಪದಾರ್ಥ ಮತ್ತು ನೋಡಿ ಇವತ್ತು ಊಟಕ್ಕೆ ಸ್ಪೆಷಲ್ ಇಷ್ಟೇ.
ಊಟದ ಮೇಲೆ ಅಯ್ಯನ ಮನೆ ಸೀರೀಸ್ ನೋಡಿ ಮಲಗಿದೆ. ನೆಕ್ಸ್ಟ್ ಈವ್ನಿಂಗ್ ಕಾಫಿಗೆ ನಾನು ಮ್ಯಾಗಿ ಮಾಡಿದ್ದೆ ಸ್ಪೆಷಲ್ ಆಗಿ. ನೋಡಿ ಆಯ್ತಾ ಹೇಗೆ ಮಾಡೋದು.
ಮ್ಯಾಗಿಯಲ್ಲಿ 2 ಈರುಳ್ಳಿ ತಗೊಂಡಿದ್ದೇನೆ, 2 ಟೊಮೆಟೊ ತಗೊಂಡಿದ್ದೇನೆ. ಈಗ ನಾನು ಕಟ್ ಮಾಡ್ತೇನೆ ಫಸ್ಟ್.
ಬೇಕು ಮತ್ತು ಬೇವು ಸೊಪ್ಪು. ನಾವು ಈ ಮ್ಯಾಗಿ ತಗೊಂಡಿದ್ದೇವೆ, ಫ್ಯಾಮಿಲಿ ಪ್ಯಾಕ್. ಬನ್ನಿ, ಈಗ ನಾವು ಮ್ಯಾಗಿ ಮಾಡುವ. 4 ಗ್ಲಾಸ್ ನೀರು ತಗೊಳ್ಬೇಕು. ಸ್ವಲ್ಪ ಈಗ ಕುದಿಲಿ ನೀರು ಫಸ್ಟ್, ಮತ್ತು ಮ್ಯಾಗಿ ಹಾಕುವ. ಬಿಸಿ ಆಯಿತು. ಇದಕ್ಕೀಗ ನಾವು ಈಗ ಮ್ಯಾಗಿ ಹಾಕುವ. ಈಗ ನಾವು ಮ್ಯಾಗಿಯನ್ನು ಬೇಯಿಸ್ಕೊಳ್ಳುವ. ಇದಕ್ಕೆಂತ ಹಾಕಲಿಕ್ಕಿಲ್ಲ, ಇಷ್ಟೇ. ನೋಡಿ, ಈಗ ಮ್ಯಾಗಿ ಬೆಂದಿದೆ. ಇದನ್ನೀಗ ನಾವು ಸಪ್ರೇಟ್ ಮಾಡಬೇಕು, ನೀರು ಮತ್ತು ಮ್ಯಾಗಿಯನ್ನೀಗ ಮಾಡುವ. ಬನ್ನಿ ಈಗ. ಸಪ್ರೇಟ್ ಮಾಡುವ ನಾವೀಗ. ನೋಡಿ, ಮ್ಯಾಗಿ ಮತ್ತು ಅದರ ನೀರನ್ನು ಸಪ್ರೇಟ್ ಮಾಡಿ ಇಟ್ಕೊಂಡ್ವಿ. ಈಗ ನಾವು ಬನಾಲೆ ಫಸ್ಟ್ ತಗೊಳ್ಬೇಕು. ಮತ್ತು ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿಕೊಂಡ್ವಿ. ನೆಕ್ಸ್ಟ್
ಕಟ್ ಮಾಡಿಟ್ಟಿರುವಂತಹ ಕಾಯಿ ಮೆಣಸನ್ನು ಹಾಕಬೇಕು.
ನೆಕ್ಸ್ಟ್ ಬೇವು ಸೊಪ್ಪು ಫ್ರೈ ಮಾಡಿಕೊಳ್ಬೇಕು. ನೆಕ್ಸ್ಟ್ ಈರುಳ್ಳಿ.
ಈರುಳ್ಳಿ ಬ್ರೌನ್ ಕಲರ್ ಬರುವವರೆಗೆ ನಾವು ಫ್ರೈ ಮಾಡಿಕೊಳ್ಬೇಕು. ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿಕೊಳ್ಳಿ. ನೋಡಿ, ಈಗ ಈರುಳ್ಳಿ ಬ್ರೌನ್ ಕಲರ್ ಬಂತು ಸ್ವಲ್ಪ. ಇನ್ನು ಟೊಮೆಟೊ ಹಾಕುವ ಇದಕ್ಕೆ. ನೆಕ್ಸ್ಟ್ ಇದಕ್ಕೆ ಕ್ಯಾರೆಟ್ ಹಾಕಿಕೊಳ್ಳುವ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಕೊಳ್ಬೇಕು. ಸಾಂಬಾರು ಪುಡಿ ಹಾಕಿಕೊಳ್ಬೇಕು, 2 ಸ್ಪೂನ್. Next Maggi masala. Next ಆಗ ಸಪ್ರೇಟ್ ಮಾಡಿದ ನೀರನ್ನು ಹಾಕಿಕೊಳ್ಬೇಕು. ನೀರು ಕಮ್ಮಿ ಆದರೆ ನಿಮಗೆ ಎಷ್ಟು ಬೇಕು ನೀರು ಅಷ್ಟು ಹಾಕಿಕೊಳ್ಳಿ. ನೀರು ಕುದಿದ ನಂತರ ನಾವು ಸಪ್ರೇಟ್ ಮಾಡಿದ ಮ್ಯಾಗಿನ ಇದಕ್ಕೆ ಹಾಕಬೇಕು. ಪೆಪ್ಪರ್ ಪೌಡರ್ ಬೇಕಾದರೆ ಹಾಕಿಕೊಳ್ಳಿ. ನೋಡಿ, ಈಗ ಕುದಿ ಬಂತು. ನೀರೀಗ ಕುದೀತಾ ಉಂಟು. ಇದಕ್ಕೀಗ ನಾವು ಮ್ಯಾಗಿ ಹಾಕುವ. ಈಗ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಲಾಸ್ಟ್ ಇಷ್ಟೇ, Maggi is ready.
Maggi is ready. ನೋಡುವ, ಟೇಸ್ಟ್ ಮಾಡಿ ಹೇಗುಂಟು ಅಂತ. ಸೂಪರ್ ಆಗಿದೆ ನೋಡಿ, ಇಷ್ಟರಿಂದ ಆಯ್ತು ನನಗೆ. ಅಮ್ಮ ಕೂಡ ಹೇಳಿದ್ರು ಒಳ್ಳೆದುಂಟು ಅಂತ.
ವಿಚಿತ್ರವಾದ ಒಂದು ಹುಳ ಸಿಕ್ಕಿತು ನೋಡಲಿಕ್ಕೆ ದನದ ಹಟ್ಟಿ ಹತ್ತಿರ.
ನಾನು
ಯಾರಿಗೆಲ್ಲ ನನ್ನ ಈ ಲಾಗ್ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.
ಓಟ್ ಬತ್ತೀಯಾ? ಟಾಟಾ.